ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಸಂಜೆ ಮೇಲೆ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಮತ್ತು ಸಾಚಿ ಇಬ್ಬರು ಸಂಜೆ ಆದರೆ ಸಾಕು, ಐದು ಗಂಟೆಗೆಲ್ಲ ಅವಳು ಸ್ಟಾರ್ಟ್ ಮಾಡಿಬಿಡ್ತಾಳೆ ಹೊರಗಡೆ ಹೋಗುವ ಅಂತ ಹೇಳಿ. ನಾವು ಹಾಗೆ ವಾಕಿಂಗ್ ಮಾಡುವ ಅಂತ ಡೈಲಿ ಐದು ಗಂಟೆಗೆ ಹೊರಗಡೆ ಬರ್ತೀವಿ. ಸೊ ಇವತ್ತು ಹೀಗೆ ವಿಡಿಯೋ ಮಾಡುವ ಅಂತ ಅಂದ್ಕೊಂಡು ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅವಳು ಮಲಗಿದ್ಲು, ಇವಾಗ ಎದ್ದಿದ್ದಾಳೆ. ಎದ್ದ ತಕ್ಷಣನೇ ಕೆಳಗಡೆ ಹೋಗುವ ಅಂತ ಬಂದ್ವಿ. ಸಂಜೆ ಆಯಿತು, ಆಕಳೆಲ್ಲ ಬರ್ತವ, ಅವಳಿ ಆಕಳು ಎಲ್ಲ ನೋಡೋದಂದ್ರೆ ತುಂಬಾನೇ ಖುಷಿ. ಅದಕ್ಕೆ ನಾವಿಬ್ರು ಕೆಳಗಡೆ ಬಂದಿದ್ದೀವಿ. ಅವಳಿಗೆ ಹಾಯ್ ಮಾಡು ಅಂತ ಹೇಳ್ತಾ ಇದ್ದೆ, ಅವಳು ಇವಾಗ ಎದ್ದಿದ್ದಾಳಲ್ಲ, ಸ್ವಲ್ಪ ಮೂಡಿಲ್ಲ, ಸ್ವಲ್ಪ ಹೊತ್ತಾಗಬೇಕು. ಅವಳು ನಾನು ವಿಡಿಯೋ ಮಾಡಿದಾಗಲೆಲ್ಲ ಕೂಗ್ತಾ ಇರ್ತಾಳೆ, ಇವಾಗಲೇ ಎದ್ದಿದ್ದಾಳಲ್ಲ ಅದಕ್ಕೆ ಸೈಲೆಂಟ್ ಇದ್ದಾಳೆ. ಹಾಯ್ ಮಾಡು ಅಂದರೆ ಹಾಯ್ ಹಾಯ್ ಅಂತಿದ್ಲು. ಅವಳಿಗೆ ಮನೆ ಒಳಗಿರೋದಂದ್ರೆ ಬೇಜಾರು, ಹೊರಗಡೆ ಹೋಗೋದಿಕ್ಕೆ ಕಾಯ್ತಾ ಇರ್ತಾಳೆ, ಪದೇ ಪದೇ ಹೊರಗಡೆ ತಗೊಂಡು ಹೋಗಿ ಅಂತ ಹೇಳ್ತಾ ಇರ್ತಾಳೆ. ಕೆಳಗಡೆ ಆಕಳು ಬೆಕ್ಕು ಎಲ್ಲ ಬರುತ್ತೆ, ಅದವಳಿಗೆ ನೋಡ್ಲಿಕ್ಕೆ ತುಂಬಾ ಇಷ್ಟ ಆಗುತ್ತೆ. ಅದಕ್ಕೆ ಕೆಳಗಡೆ ಹೋಗೋಣ, ಗೇಟ್ ಓಪನ್ ಮಾಡು, ಗೇಟ್ ಹೊರಗಡೆನೆ ಕರ್ಕೊಂಡು ಬರ್ಬೇಕು ಅವಳಿಗೆ, ಅಲ್ಲಿ ಆಕಳು ಬರುತ್ತೆ. ಹಾಗಾಗಿ ಅಲ್ಲೇ ರೌಂಡ್ ಹೊಡಿತಾ ಇದೀವಿ, ಯಾವಾಗ ಬರುತ್ತೆ ಆಕಳು ಅಂತ ಹೇಳಿ. ಇನ್ನ ಒಂದು ಬಂದಿಲ್ಲ, ಅವು ಸಂಜೆ ಆಗ್ಬೇಕಲ್ಲ, ಆರು ಗಂಟೆ ನಂತರನೇ ಬರೋದು. ಸೊ ನಾವು ವೇಟ್ ಮಾಡ್ತಾ ಇದ್ದೀವಿ, ಇನ್ನೂ ಬರ್ಲಿಲ್ಲ ಅಂತ ಹೇಳಿ. ಅದಕ್ಕೆ ಅವಳು ಬೇಜಾರಲ್ಲಿದ್ದಾಳೆ, ಏನು ಕಾಣಿಸ್ತಾನೆ ಇಲ್ಲ ಅಂತ ಹೇಳಿ. ಸಂಜೆ ಆದ್ರೆ ಸಾಕು, ಅವಳ ಜೊತೆ ನಮಗೂ ಕೂಡ ಅದೇ ಕೆಲ್ಸನೇ. ಮನೆಯಲ್ಲಿ ಏನಾದರೂ ಚಪಾತಿ ದೋಸೆ ಮಾಡಿದ್ರೆ ಅದನ್ನೆಲ್ಲ ತಗೊಂಡು ಕೆಳಗಡೆ ಬಂದ್ಕೊಂಡು ಆಕಳಿಗೆ ಕಾಯ್ತಾ ಇರ್ತೀವಿ. ನಾನೇ ಅಂತ ಅಲ್ಲ, ಮನೆಯಲ್ಲಿ ಯಾರಾದರೂ ಕರ್ಕೊಂಡು ಅವಳಿಗೆ ಸಂಜೆ ಒಂದು ರೌಂಡ್ ಬರಲೇಬೇಕು ಕೆಳಗಡೆ. ಅವಳು ಇವಾಗ ತಾನೇ ಸ್ವಲ್ಪ ಸ್ವಲ್ಪ ಮಾತಾಡ್ತಾ ಇದ್ದಾಳೆ, ಎಲ್ಲನೂ ಹೇಳ್ತಾ ಇದ್ದಾಳೆ. ಅವಳು ನಾವು ಕೆಳಗಡೆ ಕರ್ಕೊಂಡು ಬರ್ಲಿಲ್ಲ ಅಂದರೆ ದೊಡ್ಡದಾಗಿ ಕೂಗ್ತಾ ಇರ್ತಾಳೆ, ಏನೇನೋ ನಮಗೆ ಬೈಕೋತಿದ್ದಾಳ ಏನೋ ಅಂತ ನಾವೆಲ್ಲರೂ ನಗಾಡ್ತಾ ಇರ್ತೀವಿ. ಸೊ ಹಾಗಾಗಿ ಅವಳಿಗೆ ಬೇಜಾರು ಮಾಡೋದು ಬೇಡ ಅಂತ ಡೈಲಿನೂ ಸಂಜೆ ನಾವು ಕೆಳಗಡೆ ಕರ್ಕೊಂಡು ಬರ್ತೀವಿ. ಅವಳಿಗೆ ಕೆಳಗಡೆ ಕರ್ಕೊಂಡು ಬಂದರೆ ನಡಿಬೇಕು, ಅದಕ್ಕೆ ಅವಳು ಕೆಳಗಡೆ ಬರೋಕ್ಕಿಂತ ಮುಂಚೆ ಸ್ಲಿಪ್ಪರ್ ಹಾಕು ಅಂತ ಸ್ಲಿಪ್ಪರ್ನ ಕೈಗೆ ತಂದು ಕೊಟ್ಬಿಡ್ತಾಳೆ. ಶೂ ಹಾಕಲ್ಲ ಅವಳಿಗೆ, ಶೂ ಇಷ್ಟ ಆಗಲ್ಲ. ಇದು ಅವ್ರ ಮಾಮ ತಂದಿದ್ದ ಚಪ್ಪಲಿ, ಏನೋ ಒಂಥರ ಅವಳಿಗೆ ತುಂಬ ಇಷ್ಟ ಆಗ್ಬಿಟ್ಟಿದೆ. ಎಲ್ಲಿಗೆ ಹೋಗೋದಾದ್ರೂ ಅದನ್ನೇ ಹಾಕೊಂಡಿರ್ತಾಳೆ. ಸಿದ್ದಾಪುರ ಹೋಗುವಾಗಲೂ ಅದನ್ನ ಬ್ಯಾಗಿಗೆ ಹಾಕೊಂಡು ತಗೊಂಡೋಗಿದ್ಲು, ಮಲಗಿದ್ಲು. ಬೆಳಿಗ್ಗೆ ಬೇಗ ಹೋಗಿದ್ವಿ ಅಲ್ವಾ, ಆರು ಗಂಟೆ ಟ್ರೈನಿಗೆ. ನಾನು ವಿಡಿಯೋ ಹಾಕಿದ್ದೆ ಅವತ್ತು. ಅವಳಿಗೆ ಹಾಕ್ಲಿಕ್ಕೆ ಆಗ್ಲಿಲ್ಲ, ಮಲಗಿದ್ದಾಳೆ ಅಂತ ಹೀಗೆ ಎತ್ಕೊಂಡು ಹೋಗಿದ್ದೆ. ಆದರೆ ಅಲ್ಲಿ ಹೋಗಿ ಹುಡುಕ್ತಾ ಇದ್ಲು, ನನ್ನ ಬ್ಯಾಗಿಗೆ ಹಾಕೊಂಡು ಹೋಗಿದ್ದೆ. ಗೊತ್ತಿಲ್ಲ ಅವಳಿಗೆ ಆ ಸ್ಲಿಪ್ಪರ್ ಯಾಕೆ ಅಷ್ಟು ಇಷ್ಟ ಅಂತ. ಅದರಲ್ಲಿ ಮೇ ಬಿ ಬಲೂನ್ಸ್ ಎಲ್ಲ ಇದೆ, ಅದಕ್ಕೆ ಇಷ್ಟ ಆಯ್ತೋ ಏನೋ ಗೊತ್ತಿಲ್ಲ. ಅವಳು ಆಕಳಿಗೆಲ್ಲ ಕರಿತಾ ಇದ್ಲು ಬಾಬಾ ಅಂತ, ಅಲ್ಲಿ ಆಕಳು ಬಂದಿದೆ ಅಂತ ನನಗೂ ಹೇಳ್ತಾ ಇದ್ಲು. ಆಮೇಲೆ ಇಬ್ರು ಸೇರಿ ದೋಸೆ ಕೊಡುವ ಅಂತ ಹಿಡ್ಕೊಂಡ್ವಿ. ಅವಳು ಸ್ವಲ್ಪ ಭಯ ಪಡ್ತಾ ಇದ್ಲು, ಹಾಗಾಗಿ ನಾನೇ ಕೊಡ್ತಾ ಇದ್ದೆ. ಅವಳು ನೋಡ್ತಾ ಇದ್ದಾಳೆ, ಅವಳಿಗೆ ಖುಷಿ ಒಂಥರ ಆಕಳೆಲ್ಲ ಬಂದ್ರೆ ನೋಡ್ಲಿಕ್ಕೆ, ಕೂಗಾಡ್ತಾಳೆ ಜೋರಾಗಿ. ಅದಕ್ಕೆ ನಾನೇ ಕೊಡ್ತಾ ಇದ್ದೆ, ಹೆದರ್ಕೊಂಡ್ರೆ ಕಷ್ಟ ಅಂತ ಹೇಳಿ. ಇಲ್ಲಾಂದ್ರೆ ಒಂದೊಂದು ದಿನ ಅವಳು ಕೂಡ ಕೊಡ್ತಾಳೆ. ಪುಟ್ ಪುಟ್ ಮಕ್ಕಳು ಏನೇ ಮಾಡಿದ್ರು ಚಂದಾನೇ ಅಲ್ವಾ.
ಅವ್ರ ತರಲೆ, ಅವ್ರ ತುಂಟಾಟ ಏನೋ ಒಂಥರ ಚಂದ. ಅವ್ರು ಮಾಡೋದೆಲ್ಲ ನೋಡೋದಕ್ಕೆ ತುಂಬಾ ಇಷ್ಟ ಆಗುತ್ತೆ. ನಾನಂತೂ ತುಂಬ ಎಂಜಾಯ್ ಮಾಡ್ತಾ ಇದ್ದೀನಿ. ನಮ್ಮ ಪುಟಾಣಿ ಸಾಚಿ ಏನೇನು ಮಾಡ್ತಾಳೆ, ಅವಳ ತರಲೆ ಎಲ್ಲ ನೋಡಿದ್ರೆ ನಂಗೆ ನಗು ಬರ್ತಾ ಇರುತ್ತೆ ಒಂದೊಂದು ಸಲ. ನಾವು ಚಿಕ್ಕವರಿದ್ದಾಗ ಹಾಗೆ ಮಾಡಿರ್ತೀವಿ ಅಲ್ವಾ, ಒಂದೊಂದು ಸಲ ನನಗೂ ಅನಿಸ್ತಾ ಇರುತ್ತೆ ನಾನು ಹೀಗೆ ಮಾಡ್ತಾ ಇದ್ನಾ ಚಿಕ್ಕವಳಿದ್ದಾಗ ಅಂತ. ನನ್ನಮ್ಮ ಅಂತೂ ಹೇಳ್ತಾನೆ ಇರ್ತಾರೆ, ನೀನು ಚಿಕ್ಕವಳಿದ್ದಾಗ ಇನ್ನೂ ಜೋರಿದ್ದೆ ಅಂತ ಹೇಳಿ, ಹಾಗೆ ಮಾಡ್ತಿದ್ದೆ ಹೀಗೆ ಮಾಡ್ತಿದ್ದೆ ಅಂತೆಲ್ಲ ಹೇಳ್ತಾನೆ ಇರ್ತಾರೆ. ಬಟ್ ಅದು ಯಾವುದು ನಮಗೆ ನೆನಪಿರಲ್ಲ ಅಲ್ವಾ. ನನ್ನಮ್ಮ ಹೇಳ್ತಾರೆ, ನಾನು ಚಿಕ್ಕವಳಿದ್ದಾಗ ತುಂಬ ಮಣ್ಣು ತಿಂತಿದ್ದೆ ಅಂತ ಹೇಳಿ. ಅಲ್ಲಿ ಕಲ್ಲೆಲ್ಲ ಇರುತ್ತಲ್ಲ, ಕಲ್ಲಿನ ಒಳಗಡೆ ವೈಟ್ ಕಲರ್ ಮಣ್ಣಿರೋದನ್ನು ತುಂಬ ತಿಂತಿದ್ನಂತೆ ನಾನು. ನನಗೆ ಅವ್ರು ಹೇಳ್ತಾನೆ ಇರ್ತಾರೆ, ನೀನು ಹೀಗೆ ಮಾಡ್ತಿದ್ದೆ, ಮಣ್ಣೆಲ್ಲ ತಿಂತಿದ್ದೆ, ಗೋಡೆ ಕಟ್ಟಿದ್ರೆ ಕಲ್ಲಿಂದ ಆ ಕಲ್ಲೊಳಗಿರೋ ವೈಟ್ ಕಲರ್ ಮಣ್ಣೆಲ್ಲನೂ ಹೋಲ್ ಮಾಡಿ ತಿಂತಿದ್ದೆ ಅಂತ ನನಗೆಲ್ಲ ತೋರಿಸ್ತಿದ್ರು. ಆವಾಗ ತುಂಬ ಹೋಲ್ಗಳಿರ್ತಿತ್ತು, ನೀನೇ ಮಾಡಿದ್ದು ಅಂತ ತೋರಿಸ್ತಾ ಇರ್ತಿದ್ರು. ಸೊ ಅದೆಲ್ಲ ಒಂಥರ ಮಜಾ ಅನಿಸುತ್ತೆ ಅಲ್ವಾ. ಹೀಗೆ ನನ್ನ ಮಗಳದ್ದು ಕೂಡ ಮುಂದೆ ಅವಳು ಏನೇನು ತರಲೆ ಮಾಡ್ತಾಳೆ ಆ ಮೂಮೆಂಟ್ನೆಲ್ಲ ಕ್ಯಾಪ್ಚರ್ ಮಾಡಿಡಬೇಕು, ಮುಂದೆ ಅವಳಿಗೂ ತೋರಿಸ್ಬೇಕು ಅಂತ ನಂಗೆ ತುಂಬಾ ಆಸೆ ಇದೆ. ಹಾಗಾಗಿ ನಾನು ಅವಳ ಪ್ರತಿಯೊಂದು ಮೂಮೆಂಟ್ನು ನಾನು ವಿಡಿಯೋ ಮಾಡಿಡೋದಕ್ಕೆ ನೋಡ್ತೀನಿ. ಏನೇನು ಫನ್ನಿ ಮೂಮೆಂಟ್ ಇರುತ್ತಲ್ಲ ಅದನ್ನೆಲ್ಲ ವಿಡಿಯೋ ಮಾಡಿಡಬೇಕು, ಅವಳು ದೊಡ್ಡೋಳಾದ್ಮೇಲೆ ನೋಡ್ಬೇಕು ಅದನ್ನೆಲ್ಲ ಅಂತ ಹೇಳಿ. ಇವಾಗ ಅಮ್ಮ ಎಲ್ಲ ನಮ್ಗೆ ಹೇಳ್ತಾರಲ್ವ, ನೀವು ಹಾಗೆ ಮಾಡ್ತಿದ್ರಿ ಹೀಗೆ ಮಾಡ್ತಿದ್ರಿ ಅಂತ. ಅದನ್ನೆಲ್ಲ ನಂಗೆ ಅನಿಸುತ್ತೆ, ನಾನು ಇಮ್ಯಾಜಿನ್ ಮಾಡ್ಕೊಳ್ತಾ ಇರ್ತೀನಿ, ಹೀಗೆ ಮಾಡ್ತಿದ್ನಾ ಹಾಗೆ ಮಾಡ್ತಿದ್ನಾ ಅಂತ. ಆದರೆ ಇವಳೆಲ್ಲಾನು ರಿಯಲ್ ಆಗಿ ನೋಡಲಿ ಅಂತ ನಾನು ಅವಳದು ವಿಡಿಯೋನ ಮಾಡ್ತಾ ಇರ್ತೀನಿ. ನಮಗೂ ಮಜಾ ಅನಿಸ್ತಿರುತ್ತೆ ಅಲ್ವಾ ಅವ್ರು ಈ ಥರ ವಿಡಿಯೋನೆಲ್ಲ ನೋಡ್ತಾ ಇರುವಾಗ. ಅವಳಿಗೆ ರೋಡಲ್ಲಿ ಆಕಳು ಹೋದರೆ ಸಾಕು, ಪ್ರತಿಯೊಂದು ಆಕಳನ್ನು ಕರಿತಾ ಇರ್ತಾಳೆ, ಬಾ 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 ಅಂತ. ಅವೆಲ್ಲ ಹೋಗ್ತಾ ಇರ್ತಾವೆ, ಇವಳು ಬರದೇ ಇದ್ರೆ ಅಳ್ತಾಳೆ. ಅವೆಲ್ಲ ಹೋದ್ಮೇಲೆ ಮತ್ತೆ ನನ್ನ ನೋಡ್ತಾಳೆ ಅವಳು, ಕರಿ ಅವೆಲ್ಲ ಹೋಗ್ತಿದ್ದಾವೆ ಅನ್ನೋ ಥರ. ಪಾಪ ಅನಿಸ್ತಿತ್ತು, ನಿಂತ್ಕೊಂಡು ಕರಿತಾ ಇದ್ಲು. ಎಲ್ಲ ಹೋಗ್ತಾ ಇರ್ತಾವಲ್ವ ಮನೆಗೆ. ಮತ್ತೆ ನನ್ನ ಹತ್ರ ಬಂದಿದ್ದಾಳೆ, ಹೊರಗಡೆ ಹೋಗುವ ಆಕಳೆಲ್ಲ ಬರ್ತಿದ್ದಾವೆ ಅಂತ. ನಾನು ಹಾಯ್ ಮಾಡು ಹಾಯ್ ಮಾಡು ಅಂತ ಹೇಳ್ತಾ ಇದ್ದೆ. ಮತ್ತೊಂದು ಆಕಳು ಬಂತು, ಅವಳು ನಿಲ್ಲೇ ಇಲ್ಲ, ಮತ್ತೆ ಸ್ಟಾರ್ಟ್ ಮಾಡಿದ್ಲು ಬಾ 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 ಅಂತ ಹೇಳಿ. ಅವಳ ಕೈಯಲ್ಲಿ ಏನೂ ಇರಲ್ಲ, ಕೈ ಮುಂದಿಟ್ಕೊಂಡು ಬಾ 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 ಅಂತ ಕರಿತಾ ಇರ್ತಾಳೆ. ಅವೆಲ್ಲ ಕೈ ನೋಡ್ಕೊಂಡು ಹೀಗೆ ಹೋಗುತ್ತೆ, ಏನೂ ಇಲ್ಲ ಕೈಯಲ್ಲಿ ಅಂತ ಹೇಳಿ. ಅವಾಗ ಇವಳು ಮತ್ತೆ ಅಳ್ತಿದ್ಲು. ಎಲ್ಲ ಹೋಗ್ತಾನೆ ಇದೆ ಒಂದೊಂದೇ ಒಂದೊಂದೇ, ಇವಳು ಬಾ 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 ಅಂತ ಕೂಗೋದು ಒಂದೇ. ಅವಳಿಗೆ ಆಕಳು ಕಂಡ್ರೆ ತುಂಬ ಇಷ್ಟ ಆಗುತ್ತೆ. ಏನು ಮಾಡಿದ್ರು ಮನೆಗೆ ಮಾತ್ರ ಬರಲ್ಲ, ಇಲ್ಲೇ ಇರುವ ಅಂತ ಹೇಳಿ ಬರೋದೇ ಇಲ್ಲ, ಅಳ್ತಾಳೆ. ಅಷ್ಟೊತ್ತಿಗೆ ಡ್ಯೂಟಿ ಮುಗಿಸಿ ನನ್ನ ಹಸ್ಬೆಂಡ್ ಕೂಡ ಮನೆಗೆ ಬಂದರು. ಇವಾಗ ಟೀ ಟೈಮ್, ಟೀ ಕುಡಿಯೋಣ ಅಂತ ಹೇಳಿ ಟೀ ಮಾಡಿದ್ವಿ, ಎಲ್ರಿಗೂ ಕೊಟ್ಟಾಯಿತು. ಹಾಗೆ ನಾನು ಮತ್ತು ಅವರು ಇಬ್ಬರು ಸೇರಿಕೊಂಡು ಟೀ ಕುಡಿಯುವ ಅಂತ ಟೀ ಕುಡಿತಾ ಇದ್ದೀವಿ. ಟೀ ಕುಡ್ಕೊಂಡು ಸಂಜೆನ ಅಡುಗೆ ಮಾಡಬೇಕು. ಅಡುಗೆ ಅಂದರೆ ಮಧ್ಯಾಹ್ನ ಮಾಡಿ ಸಾಂಬಾರಿತ್ತು, ಬಟ್ ಶನಿವಾರ ಆಗಿರೋದ್ರಿಂದ ವೆಜ್ ಊಟ ನಮಗೆ ಶನಿವಾರ ವಾರ ಇದೆ. ಹಾಗಾಗಿ ಒಂದೇ ಥರ ಊಟ ಮಾಡ್ಲಿಕ್ಕೆ ಬೇಜಾರಾಗುತ್ತಲ್ವ. ಅವರು ಹೇಳಿದರು ದಾಲ್ ಮಾಡು ಅಂತ. ಅವ್ರಿಗೆ ದಾಲ್ ತುಂಬ ಇಷ್ಟ ಆಗುತ್ತೆ, ಹಾಗಾಗಿ ಸಿಂಪಲಾಗಿ ಫಾಸ್ಟಾಗಿ ದಾಲ್ ಮಾಡುವ ಅಂತ ಸ್ಟಾರ್ಟ್ ಮಾಡಿದೆ. ಹಾಗೆ ರೆಸಿಪಿ ಕೂಡ ಶೇರ್ ಮಾಡುವ, ಕ್ವಿಕ್ಕಾಗಿ ಹೇಗೆ ದಾಲ್ ಮಾಡೋದು ಅಂತ ಹೇಳಿ ಅಂತ ಹೇಳಿ ವಿಡಿಯೋ ಕೂಡ ರೆಕಾರ್ಡ್ ಮಾಡಿದೆ. ನಾನು ದಾಲ್ ಮಾಡುವ ಅಂತ ಕುತ್ಕೊಂಡಿದ್ದೆ, ಅವಳು ಕೂಡ ಬಂದ್ಲು. ನಾನು ಏನು ಮಾಡಿದ್ರು ಅವಳು ಹಾಗೆ ಮಾಡ್ತಾಳೆ.
ನಾನು ಮಾಡುವಾಗ ಸರಿಯಾಗಿ ನೋಡ್ಕೋತಾಳೆ, ನಾನು ಹೇಗೆ ಮಾಡ್ತೀನೋ ಅವಳು ಸೇಮ್ ಟು ಸೇಮ್ ಹಾಗೆ ಮಾಡ್ತಾಳೆ. ಹಾಗಾಗಿ ಅವಳನ್ನ ಕೆಳಗಡೆ ಇಳಿಸಿ ಅವ್ರ ಹತ್ರ ಕೊಟ್ಟೆ. ಇವಾಗ ದಾಲ್ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ದಾಲ್ ಒಂದು ಎರಡು ಕಪ್ಪಷ್ಟು ದಾಲ್ ತೊಗೊಂಡಿದ್ದೀನಿ. ಹಾಗೆ ನೀರು ಹಾಕಿ ಚೆನ್ನಾಗಿ ತೊಳೆದು ಮತ್ತೆ ನೀರು ಹಾಕಿ ಬೇಯಿಸ್ಲಿಕ್ಕೆ ಇಡ್ತಾ ಇದ್ದೀನಿ. ತರಕಾರಿ ಎಲ್ಲ ಟೊಮೆಟೊ, ಈರುಳ್ಳಿ, ಹಾಗೆ ಶುಂಠಿ, ಬೆಳ್ಳುಳ್ಳಿ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೇಕು. ಜಜ್ಜೋದ್ಕಿಂತ ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಹಾಗೆ ಒಂದು ನಾಲ್ಕು ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇವೆಲ್ಲವನ್ನ ಹಾಕಿ ಒಂದು ಮೂರರಿಂದ ನಾಲ್ಕು ಸೀಟಿ ಕೂಗಿಸ್ಕೊಂಡ್ರೆ ಆಯಿತು. ಸ್ವಲ್ಪ ಕಲರಿಗೆ ಅರಿಶಿನ ಪುಡಿ ಕೂಡ ಹಾಕ್ತಾ ಇದ್ದೀನಿ, ಒಂದೇ ಸಲ ಆಗಿ ಹೋಗುತ್ತೆ ಅಂತ. ಇದೆಲ್ಲದನ್ನು ಕುಕ್ಕರಲ್ಲಿ ನಾಲ್ಕು ಸೀಟಿ ಹೊಡೆಸ್ಕೊಂಡ್ರೆ ಆಯಿತು, ದಾಲ್ ರೆಡಿ ಆಗುತ್ತೆ. ಲಾಸ್ಟಲ್ಲಿ ಸ್ವಲ್ಪ ಒಗ್ಗರಣೆಯನ್ನು ಹಾಕೊಂಡ್ರೆ ಆಗಿಬಿಡುತ್ತೆ. ಸೊ ಇವಾಗ ಆಗಿದೆ, ಇದು ತಣ್ಣಗಾಗಿದೆ. ತಣ್ಣಗಾದ್ಮೇಲೆ ನಾನು ನಿಮಗೆ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ, ಈ ಥರ ಆಗಿದೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ದಾಲೆಲ್ಲ ಕರಗಿದೆ. ಜಾಸ್ತಿ ಕರಗೋದು ಬೇಡ, ಜಾಸ್ತಿ ಗಟ್ಟಿ ಇರೋದು ಬೇಡ. ನಾಲ್ಕು ಸೀಟಿ ಹೊಡೆಸ್ಕೊಂಡ್ರೆ ಎಲ್ಲ ಸಾಕಾಗುತ್ತೆ. ಸೊ ಇವಾಗ ಅದಕ್ಕೆ ಒಂದು ಸಣ್ಣ ಒಗ್ಗರಣೆ ಹಾಕೊಳ್ಳೋಣ. ಸ್ವಲ್ಪ ಎಣ್ಣೆ ಹಾಕಿ ನಾನಿಲ್ಲಿ ಸ್ವಲ್ಪ ಸಾಸಿವೆ ಹಾಗೆ ಸ್ವಲ್ಪ ಜೀರಿಗೆ ಎಲ್ಲವನ್ನು ಹಾಕ್ಕೊಳ್ತಾ ಇದ್ದೀನಿ. ಫಸ್ಟ್ ಸಾಸಿವೆ ಹಾಕ್ತೀನಿ, ಅದು ಚಟಪಟ ಅಂತ ಸಿಡಿಬೇಕು. ಆ ಸಿಡಿಯೋ ಟೈಮಲ್ಲಿ ನಾವು ಸ್ವಲ್ಪ ಜೀರಿಗೆಯನ್ನು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದಕ್ಕೆ ತೆಂಗಿನಕಾಯಿ ಎಲ್ಲ ಹಾಕಿ ಮಸಾಲೆ ಕೂಡ ರೆಡಿ ಮಾಡ್ಕೊಳ್ಬೋದು. ಅದಕ್ಕಿಂತ ಹೀಗೆ ಮಾಡಿದರೆ ಚೆನ್ನಾಗಿರುತ್ತೆ. ಹಾಗೂ ಒಂದೇ ಅಲ್ವಾ ಊಟ ಸಂಜೆಗೆ ಅಂತ ಹೇಳಿ ನಾನು ಇಷ್ಟೇ ಮಾಡ್ತಾ ಇದ್ದೀನಿ. ಜಾಸ್ತಿ ನಮಗೆ ಕ್ವಾಂಟಿಟಿಯಲ್ಲಿ ಬೇಕು ಅಂದರೆ ಸ್ವಲ್ಪ ಮಸಾಲೆ ಎಲ್ಲ ಹಾಕ್ಕೊಂಡು ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಸಿಂಪಲ್ ಆಗಿ ಹೀಗೆ ಮಾಡಿದರೆ ಕೂಡ ಚೆನ್ನಾಗಿರುತ್ತೆ, ನಿಮ್ಗೆ ಇಷ್ಟ ಆಗುತ್ತೆ. ಒಮ್ಮೆ ಮಾಡಿ ನೋಡಿ, ಮಾಡದೇ ಇರೋರು. ಸೊ ಎಲ್ಲರೂ ಮಾಡೇ ಇರ್ತೀರಾ, ನಾನು ಈ ಥರ ಮಾಡ್ತೀನಿ ಅಂತ ನಿಮಗೆಲ್ಲ ತೋರಿಸ್ತಾ ಇದ್ದೀನಿ ಅಷ್ಟೇ. ಯಾರಾದರೂ ಹೀಗೆ ಮಾಡಿಲ್ಲ ಅಂತ ಇರೋರು ಒಮ್ಮೆ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ನಾನು ಇದಕ್ಕೆ ಈರುಳ್ಳಿ ಕೂಡ ಹಾಕೊಂಡಿದ್ದೀನಿ. ಒಂದು ಈರುಳ್ಳಿಯನ್ನು ಕಟ್ ಮಾಡ್ಕೊಂಡು ಹಾಕೊಂಡಿದ್ದೀನಿ. ಸೊ ಮಸಾಲೆ ಎಲ್ಲ ಹಾಕಲ್ಲ ಅಲ್ವಾ, ಇದರಲ್ಲೇ ಹಾಕಿದರೆ ಈರುಳ್ಳಿ ಎಲ್ಲ ಚೆನ್ನಾಗಿರುತ್ತೆ ಅಂತ. ಆಮೇಲೆ ಒಂದು ಟೊಮೆಟೊ ಎಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಆಯಿತು. ವಾರದ ದಿನ ಎಲ್ಲ ಶನಿವಾರ ಸೋಮವಾರ ಎಲ್ಲ ವಾರ ಇರುತ್ತಲ್ಲ, ಆ ದಿನ ಈ ಥರ ಮಾಡಿದ್ರೆ ತುಂಬ ಇಷ್ಟ ಆಗುತ್ತೆ. ಇದ್ರ ಪಕ್ಕದಲ್ಲಿ ಒಂದು ಹಪ್ಪಳ ಚೂರೇ ಚೂರು ಉಪ್ಪಿನಕಾಯಿ ಇದ್ದರೆ ಸಖತ್ತಾಗಿ ಊಟ ಮಾಡ್ಬೋದು. ಸೊ ನೀವು ಕೂಡ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಖಂಡಿತ ಇಷ್ಟ ಆಗೇ ಆಗುತ್ತೆ. ಒಮ್ಮೆ ಮಾಡಿ ನೋಡಿ, ನನಗೆ ಕಮೆಂಟಲ್ಲಿ ಹಾಕಿ ಹೇಗಾಗಿತ್ತು ಅಂತ ಹೇಳಿ. ಡೈಲಿನೂ ಒಂದೇ ಥರ ಸಾಂಬಾರು ತಿಂದು ತಿಂದು ಬೇಜಾರು ಬಂದಿರುತ್ತೆ ಅಲ್ವಾ, ಆ ಟೈಮಲ್ಲಿ ಈ ಥರ ಮಾಡಿಕೊಂಡ್ರೆ ತುಂಬಾ ರುಚಿಯಾಗಿರುತ್ತೆ. ಹಾಗೆ ಟೈಮ್ ಕೂಡ ಸೇವ್ ಆಗುತ್ತೆ. ಏನಿಲ್ಲ ಅಂದರೂ ಒಂದು ಹತ್ತು ನಿಮಿಷದಲ್ಲಿ ಎಲ್ಲ ಬೇಯಿಸ್ಕೊಂಡು ಆಮೇಲೆ ಒಗ್ಗರಣೆ ಹಾಕ್ಕೊಂಡ್ರೆ ಎಲ್ಲನೂ ರೆಡಿ ಆಗಿಬಿಡುತ್ತೆ. ಟೈಮ್ ಕಮ್ಮಿ ಇರುವಾಗ ನೀವು ಈ ಥರ ಸಾಂಬಾರನ್ನು ಮಾಡ್ಕೊಂಡು ತಿಂದರೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ, ಹಾಗೆ ಟೈಮ್ ಕೂಡ ಸೇವ್ ಆಗುತ್ತೆ. ನಾನು ಇದಕ್ಕೆ ಲಾಸ್ಟಲ್ಲಿ ಸ್ವಲ್ಪ ಅರಿಶಿನ ಪುಡಿ ಹಾಗೆ ಸ್ವಲ್ಪ ಖಾರದ ಪುಡಿಯನ್ನು ಸೇರಿಸ್ತಾ ಇದ್ದೀನಿ. ಇವೆರಡನ್ನು ಹಾಕಿದ ಮೇಲೆ ಚೆನ್ನಾಗಿ ಒಂದು ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಇದನ್ನು ನಾವೇನು ಬೇಯಿಸ್ಕೊಂಡಿರ್ತೀವಿ ಅಲ್ವಾ ತರಕಾರಿ, ಅದಕ್ಕೆ ಮಿಕ್ಸ್ ಮಾಡಿ ಹಾಕಿದರೆ ಆಯಿತು. ಎಷ್ಟು ಬೇಗ ರೆಡಿ ಆಯ್ತಲ್ವ ದಾಲ್ ಸಾಂಬಾರ್.
ಮಾತಾಡ್ತಾ ಮಾತಾಡ್ತಾ ದಾಲ್ ಸಾಂಬಾರು ಕೂಡ ರೆಡಿ ಆಯಿತು. ಹಾಗೆ ವಿಡಿಯೋ ಎಂಡಲ್ಲಿ ಕೂಡ ಬಂದುಬಿಟ್ಟಿದ್ದೀವಿ ನಾವು. ನಿಮಗೆ ನನ್ನ ವಿಡಿಯೋ ನೋಡಿ ಬೋರ್ ಆಗಲಿಲ್ಲ ಅಲ್ವಾ? ಸೊ ಫಸ್ಟ್ ಟೈಮ್ ಅಲ್ವಾ, ಗೊತ್ತಾಗಲ್ಲ ಹೇಗೆ ಮಾತಾಡಬೇಕು, ಏನೇನು ಮಾತಾಡಬೇಕು ಅಂತ ಹೇಳಿ ಹೀಗೆ ಮಾತಾಡ್ತಾ ಮಾತಾಡ್ತಾ ಹೋದೆ. ನಿಮಗೆ ಬೋರ್ ಬರದೇ ಇದ್ದರೆ ಅಷ್ಟೇ ಸಾಕು. ನನಗೆ ಇದೆಲ್ಲ ಹೊಸದಾಗಿರೋದ್ರಿಂದ ಸ್ವಲ್ಪ ಟೈಮ್ ತಗೊಳುತ್ತೆ. ವಿಡಿಯೋ ಎಡಿಟಿಂಗ್ ಮಾಡೋದ್ರಲ್ಲಿರ್ಬೋದು ಅಥವಾ ವಾಯ್ಸ್ ಓವರ್ ಕೊಡೋದ್ರಲ್ಲಿರ್ಬೋದು, ಏನೋ ಸ್ವಲ್ಪ ತಪ್ಪಾಗುತ್ತೆ. ಸೊ ಅದಕ್ಕೆಲ್ಲ ಬೇಜಾರು ಮಾಡ್ಕೊಳ್ಬೇಡಿ, ಸಾರಿ. ನಾನು ನೆಕ್ಸ್ಟ್ ಮುಂದೆ ಬರ್ತಾ ಬರ್ತಾ ವಿಡಿಯೋವನ್ನು ಮಾಡ್ತಾ ಮಾಡ್ತಾ ಮುಂದೆ ಚೆನ್ನಾಗಿ ಮಾಡ್ತೀನಿ. ಸೊ ಇದು ಫಸ್ಟ್ ಫಸ್ಟ್ ಅಲ್ವಾ, ಸೊ ಏನೇನು ಮಾಡಬೇಕು ಹೇಗೆ ಮಾಡಬೇಕು ಅಂತ ಇವಾಗ ತಾನೇ ಕಲಿತಾ ಇದ್ದೀನಿ. ಕೊನೆ ತನಕನೂ ನನ್ನ ವಿಡಿಯೋವನ್ನು ಮಿಸ್ ಮಾಡದೆ ನೋಡ್ತಾ ಇರೋ ನಿಮಗೆಲ್ಲರಿಗೂ ತುಂಬಾ thanks. ಅದು ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ನಾನು ಒಳ್ಳೊಳ್ಳೆ ಕಂಟೆಂಟ್ ಇರೋ ವಿಡಿಯೋಗಳನ್ನು ಮುಂದೆ ಮುಂದೆ ಹಾಕ್ತಾ ಹೋಗ್ತೀನಿ. ಓಕೆ, ಇವಾಗ ದಾಲ್ ಕೂಡ ರೆಡಿ ಆಗ್ತಾ ಇದೆ. ನಮಗೆ ದಾಲ್ ಎಷ್ಟು ತೆಳುವಾಗಿ ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು, ಹಾಗೆ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡ್ರೆ ರೆಡಿ ಆಗುತ್ತೆ. ಸೊ ನಿಮಗೆಲ್ಲರಿಗೂ ತುಂಬಾ thank you so much. ನನಗೆ ತುಂಬಾ ಸಪೋರ್ಟ್ ಮಾಡ್ತಿದ್ದೀರಾ, ಹಾಗೆ ತುಂಬ ಜನ ಸಬ್ಸ್ಕ್ರೈಬರ್ ಕೂಡ ಆಗ್ತಾ ಇದ್ದೀರಾ. ನಿಮಗೆಲ್ಲ ತುಂಬಾ thanks. ಹೀಗೆ ನನ್ನ ವಿಡಿಯೋಗಳನ್ನು ನೋಡ್ತಾ ಇರಿ, ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ. ತುಂಬ ಖುಷಿ ಆಗುತ್ತೆ ನನಗೆ, ಇನ್ನೂ ಹೆಚ್ಚೆಚ್ಚು ವಿಡಿಯೋಗಳನ್ನು ಮಾಡಬೇಕು ಅಂತ ಅನಿಸುತ್ತೆ. ಓಕೆ, ಇವತ್ತಿನ ವಿಡಿಯೋವನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೂ ಕೂಡ ಈ ವಿಡಿಯೋ ತುಂಬಾ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಯಾರಾದರೂ ಹೊಸಬ್ರು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋವನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗ್ತೀನಿ ನಿಮಗೆ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.